ಮತ್ತೊಂದು ಅಪ್ಡೇಟ್ಸ್ ಇದೆ. ಓಂ ಪ್ರಕಾಶ್ ರನ್ನ ಭೀಕರವಾಗಿ ಕೊಂದಂತಹ ಪತ್ನಿ ಪಲ್ಲವಿ ಅತ್ಯಂತ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಎಷ್ಟು ಭೀಕರ ಆಗಿದೆ ಅಂತಂದ್ರೆ ಓಂ ಪ್ರಕಾಶ್ ಮೃತದೇಹವನ್ನ ಕಂಡು ಪೊಲೀಸರ ಬೆಚ್ಚಿ ಬಿದ್ದಿದ್ದಾರೆ. Asianet Suvarna News ಗೆ ಓಂ ಪ್ರಕಾಶ್ ಹತ್ಯೆಯ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯ ಆಗಿದೆ. ಊಟಕ್ಕೆ ಕುಳಿತಂತಹ ಸಂದರ್ಭದಲ್ಲಿ ಓಂ ಪ್ರಕಾಶ್ ಜೊತೆಗೆ ಅವರ ಪತ್ನಿ ಜಗಳ ಮಾಡ್ತಾರೆ. ಜಗಳ ತೆಗೆದು ಓಂ ಪ್ರಕಾಶ್ಗೆ ಪತ್ನಿ ಪಲ್ಲವಿ ಇರಿತಾರೆ. ಮನೆಯಲ್ಲೇ ರಕ್ತದ ಮಡುವಿನಲ್ಲಿ ಒದ್ದಾಡಿದ್ರು ಓಂ ಪ್ರಕಾಶ್. ಮನೆಯ ಹಾಲ್ ತುಂಬೆಲ್ಲ ರಕ್ತ ಚೆಲ್ಲಾಡಿದೆ. ಹಲವು ಬಾರಿ ಚಾಕುವಿನಿಂದ ಇರಿದು ಓಂ ಪ್ರಕಾಶ್ ಹತ್ಯೆ ಮಾಡಲಾಗಿದೆ. ಓಂ ಪ್ರಕಾಶ್ ದೇಹದ ಬಳಿಯೇ ಬಾಟಲ್ ಹಾಗೂ ಚಾಕು ಕೂಡ ಬಿದ್ದಿದೆ. ಘಟನೆಯ ಸಂದರ್ಭದ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಅತ್ಯಂತ ಭೀಕರವಾಗಿ ಈ ಕೊಲೆಯನ್ನು ಮಾಡಲಾಗಿದೆ. ಇಡೀ ಮನೆ ತುಂಬ, ಆ ರೂಮ್ನ ತುಂಬೆಲ್ಲ ರಕ್ತ ಸಿಕ್ತವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ಆ ಮೃತದೇಹ ಯಾವ ಸ್ಥಿತಿಯಲ್ಲಿತ್ತು ಅಂತ ನೋಡಿದ್ರೆ ನಿಜಕ್ಕೂ ಕೂಡ ಆಘಾತ ಆಗುತ್ತೆ. ಅತ್ಯಂತ ಬರ್ಬರವಾಗಿ ಈ ಒಂದು ಹತ್ಯೆ ಮಾಡಿರೋದು. ಆ ಸಂದರ್ಭದಲ್ಲಿ ಪೊಲೀಸರೇ ಆ ಕ್ಷಣಕ್ಕೆ ಶಾಕ್ ಆಗ್ತಾರೆ ಅನ್ನುವಂಥ ಡೀಟೇಲ್ಸ್ ಕೂಡ ಇದೆ. ಏನೆಲ್ಲ ಅಪ್ಡೇಟ್ಸ್ ಇದೆ?
ಮಧುಕರ್, ಇದೀಗ ಆ ಒಂದು ದೃಶ್ಯಗಳೇನಿದೆ ಅದು ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ಅಂದರೆ ರಕ್ತದ ಮಡುವಿನಲ್ಲಿ ಓಂ ಪ್ರಕಾಶ್ ಬಿದ್ದಿರುವಂತಹ ಒಂದಷ್ಟು ವಿಜುವಲ್ಸ್ ಇದೀಗ ನಮಗೆ ಸಿಕ್ಕಿದೆ. ಆ ಒಂದು ವಿಜುವಲ್ಸನ್ನು ನೋಡಿ ಸಹಜವಾಗಿ ಪೊಲೀಸರೇ ಒಂದು ಗಾಬರಿ ಆಗ್ತಾರೆ. ಈ ಲೆವೆಲ್, ಈ ಮಟ್ಟಿಗಿನ ಒಂದು ಮರ್ಡರನ್ನು ಮಾಡಲಾಗಿತ್ತಾ ಅನ್ನೋ ಒಂದು ಆಶ್ಚರ್ಯವಾಗಿ ಅವರು ಕೂಡ ಇರುವಂಥದ್ದು. ಮತ್ತು ಸಾಕಷ್ಟು ಬಾರಿ ಒಂದು ಕತ್ತು, ಹೊಟ್ಟೆ ಭಾಗಕ್ಕೆಲ್ಲ ತಿವಿದು ಸಾಯಿಸಿರುವಂಥದ್ದು. ಹೀಗಾಗಿ ಆ ಒಂದು ದೃಶ್ಯವನ್ನು ಕಂಡು ಪೊಲೀಸರು ಕ್ಷಣಕಾಲ ಶಾಕ್ ಆಗ್ತಾರೆ. ಇದೀಗ ಆ ಒಂದು ದೃಶ್ಯಗಳನ್ನು ಕೂಡ ಆ್ಯಂಗಲಲ್ಲಿ, ಅಂದರೆ ಅಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ ಆ್ಯಂಗಲಲ್ಲಿ ಇನ್ವೆಸ್ಟಿಗೇಷನನ್ನು ಮಾಡ್ತಿರುವಂಥದ್ದು. ಅಂದರೆ ತಾಯಿ ಪಲ್ಲವಿ ಏನಿದ್ದಾಳೆ, ಕೃತಿ ಇಬ್ಬರನ್ನು ಕೂಡ ಸದ್ಯಕ್ಕೆ ಬಂಧನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಸದ್ಯಕ್ಕೆ ಆ ಒಂದು ದೃಶ್ಯಗಳನ್ನು ನೋಡಿ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಆ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯಗಳು ಕೂಡ ಇದೀಗ ನಮಗೆ ಲಭ್ಯ ಆಗಿರುವಂಥದ್ದು. Madhukar.
Okay, thank you Chetan ಡೀಟೇಲ್ಸ್ಗೆ. ಅತ್ಯಂತ ಭೀಕರವಾಗಿ ಕೊಲೆ ಮಾಡಿರುವಂಥದ್ದು. ಆ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಓಂ ಪ್ರಕಾಶ್ ಹತ್ಯೆ ಮಾಡಿರೋದು. ಖಾರದ ಪುಡಿಯನ್ನ ಎರಚಿ ಅದಾದ ನಂತರ ಚಾಕುವಿನಿಂದ ಅತ್ಯಂತ ಬರ್ಬರವಾಗಿ ಚುಚ್ಚಿ ಕೊಲೆ ಮಾಡಲಾಗಿದೆ. ಆ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕ್ಷಣಕ್ಕೆ ಪೊಲೀಸರು ಮನೆಗೆ ಬಂದಂತಹ ಸಂದರ್ಭದಲ್ಲಿ ಆ ದೃಶ್ಯವನ್ನ ನೋಡಿ ಪೊಲೀಸರು ಕೂಡ ಶಾಕ್ಗೆ ಒಳಗಾಗಿದ್ರು. ಡೈನಿಂಗ್ ಹಾಲ್ನ ತುಂಬಾ ರಕ್ತ ಸಿಕ್ತವಾಗಿತ್ತು. ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಈ ಒಂದು ಕೃತ್ಯವನ್ನ ಎಸಗಿರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.